ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸೇವಾ ನಿವೃತ್ತಿ ಹೊಂದಿದ ಪ್ರೌಢಶಾಲಾ ಶಿಕ್ಷಕರಾದ ಎನ್.ವಿ. ಶ್ರೀನಿವಾಸನ್ ರವರಿಗೆ ಬೆಳಕು ನ್ಯೂಸ್ ಚಿಂತಾಮಣಿ ಯೂಟ್ಯೂಬ್ ಚಾನೆಲ್ ವತಿಯಿಂದ ಗೌರವಾರ್ಪಣೆ. ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಜೂನ್ 30ರಂದು ಸೇವಾ ನಿವೃತ್ತಿಯನ್ನು ಹೊಂದಿದ ಚಿಂತಾಮಣಿ ನಗರದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಸಹ ಶಿಕ್ಷಕರಾದ ಶ್ರೀಯುತ ಎನ್.ವಿ. ಶ್ರೀನಿವಾಸ್ರವರನ್ನು ಬೆಳಕು ನ್ಯೂಸ್ ವಾಹಿನಿ ವತಿಯಿಂದ ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ಅವರ ನಿವಾಸದಲ್ಲಿ ಸನ್ಮಾನಿಸಿ ಅವರ ಸೇವೆಯನ್ನು ಸ್ಮರಿಸಲಾಯಿತು. ಈ ಸಂದರ್ಭದಲ್ಲಿ ಬೆಳಕು ನ್ಯೂಸ್ ಸಂಪಾದಕರಾದ ಕೆಎಸ್ ನೂರುಲ್ಲಾರವರು ಮಾತನಾಡಿ, ಶ್ರೀಯುತ ಶ್ರೀನಿವಾಸನ್ ರವರು ವಿವಿಧ ಶಾಲೆಗಳಲ್ಲಿ ಸುಮಾರು 34 ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿ ನೂರಾರು ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ಕಾರಣೀಭೂತರಾಗಿದ್ದಾರೆಂದು ನುಡಿದರು. ಸರ್ಕಾರಿ ನಿಯಮಾವಳಿಯಂತೆ ಅವರು ಶಿಕ್ಷಕ ವೃತ್ತಿಯಿಂದ ಸೇವಾ ನಿವೃತ್ತಿಯನ್ನು ಹೊಂದಿದ್ದಾರೆಯೇ ಹೊರತು ಸಮಾಜ ಸೇವೆಯಿಂದ ಹಾಗೂ ಕನ್ನಡ ಸೇವೆಯಿಂದ ನಿವೃತ್ತಿಯಾಗಿಲ್ಲವೆಂದು ಹೇಳಿದರು. ಶ್ರೀಯುತರ ವಿಶ್ರಾಂತಿ ಜೀವನವು ಸುಖಮಯವಾಗಿಯೂ ಸಮಾಜಮುಖಿಯಾಗಿಯೂ ಇರಲೆಂದು ದೇವರಲ್ಲಿ ಪ್ರಾರ್ಥಿಸಿದರು. ಸನ್ಮಾನವನ್ನು ಸ್ವೀಕರಿಸಿದ ಶ್ರೀನಿವಾಸರವರು ಮಾತನಾಡಿ, ತಮ್ಮ ಮನೆಗೆ ಬಂದು ಗೌರವಿಸಿ ಶುಭ ಹಾರೈಸಿದ ಸಹೃದಯರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಕನ್ನಡ ಸೇವೆ ಮತ್ತು ಸಮಾಜ ಸೇವೆಯನ್ನು ಸದಾ ಮುಂದುವರಿಸುವುದಾಗಿ ನುಡಿದರು. ಈ ಸಂದರ್ಭದಲ್ಲಿ ಕರ್ವೆ ನಾಗರಾಜ್, ಸಾಹಿತಿ ಪರಮೇಶ್ವರ ಗುಪ್ತಾ, ಪೋಸ್ಟ್ ಮಾಸ್ಟರ್ ನಾರಾಯಣಸ್ವಾಮಿ ಹಾಗೂ ಅವರ ಕುಟುಂಬ ವರ್ಗದವರು ಉಪಸ್ಥಿತರಿದ್ದರು.
ಈ ದಿನ ನನ್ನ ಆತ್ಮೀಯ ಸ್ನೇಹಿತರಾಗಿರುವಂತಹ ಶ್ರೀಯುತ ಎನ್.ವಿ. ಶ್ರೀನಿವಾಸನ್ ರವರು ಸೇವಾ ನಿವೃತ್ತಿಯನ್ನ ಹೊಂದಿದ್ದಾರೆ. ಇದು ಒಂದು ರೀತಿಯಲ್ಲಿ ನೋವಿನ ಸಂಗತಿಯಾಗಿದೆ, ಮತ್ತೊಂದು ರೀತಿಯಲ್ಲಿ ಸಂತೋಷ ಪಡುವಂತಹ ಸಂಗತಿ ಕೂಡ ಆಗಿದೆ. ನೋವಿನ ಸಂಗತಿ ಯಾಕೆ ಅಂತ ಹೇಳಿದ್ರೆ, ಒಬ್ಬ ನಿಷ್ಠಾವಂತ, ಪ್ರಾಮಾಣಿಕ, ಕರ್ತವ್ಯನಿಷ್ಠ ಶಿಕ್ಷಕರಾಗಿ ಯಾವುದೇ ಭೇದ ಭಾವ ತೋರದೆ, ಕರ್ತವ್ಯಕ್ಕೆ ಲೋಪವೆಸಗದೆ ನೂರಾರು ಮಕ್ಕಳ ಶಿಕ್ಷಕರಾಗಿ, ಮಕ್ಕಳಿಗೆ ಶಿಕ್ಷಕರಾಗಿ ಉತ್ತಮ ರೀತಿಯಲ್ಲಿ ಪಾಠ ಪ್ರವಚನಗಳನ್ನು ಬೋಧಿಸಿ ಅವರ ಉತ್ತಮ ಭವಿಷ್ಯಕ್ಕೆ ಕಾರಣೀಭೂತರಾಗಿದ್ದಂಥ ನಮ್ಮ ಸನ್ಮಾನ್ಯ ಶ್ರೀನಿವಾಸರವರು ನಿವೃತ್ತಿ ಆಗ್ತಾ ಇರೋದು ನೋವಿನ ಸಂಗತಿಯಾಗಿದೆ. ಮತ್ತೊಂದೆಡೆ ತಾನು ಇದ್ದಷ್ಟು ಕಾಲ ಪ್ರಾಮಾಣಿಕವಾಗಿ ಯಾವುದೇ ಟೀಕೆ ಟಿಪ್ಪಣಿಗಳಿಗೆ ಒಳಗಾಗದೆ ಇಲಾಖೆಯು ಮೆಚ್ಚಿದಂತೆ ಜನ ಮೆಚ್ಚಿದ ಶಿಕ್ಷಕನಾಗಿ, ವಿದ್ಯಾರ್ಥಿಗಳ ಹೃದಯವನ್ನು ಗೆದ್ದ ಆದರ್ಶ ಶಿಕ್ಷಕರಾಗಿ ತಮ್ಮ ಕರ್ತವ್ಯವನ್ನ ಪೂರೈಸಿ ಸೇವಾ ನಿವೃತ್ತಿ ಹೊಂದಿರುವುದು ಅವರಿಗೆ ಒಂದು ನಮಗೆ ಸಂತಸದಾಯಕ ವಿಷಯವಾಗಿದೆ. ಸರ್ಕಾರದ ನಿಯಮಾವಳಿಯಂತೆ ಅವರು ಈ ದಿನ ಸೇವಾ ನಿವೃತ್ತಿಯನ್ನ ಹೊಂದಿದ್ದಾರೆ. 1991ರಲ್ಲಿ ಶಿಡ್ಲಘಟ್ಟ ತಾಲೂಕಿನ ಕಂಬದಹಳ್ಳಿ ಎಂಬ ಒಂದು ಪುಟ್ಟ ಗ್ರಾಮದಲ್ಲಿರುವ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆಗೆ ಸೇರಿದ ಶ್ರೀಯುತ ಶ್ರೀನಿವಾಸರವರು ತದನಂತರ ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲೆಯ ಕನ್ನಡ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿ, ನಂತರ ಚಿಂತಾಮಣಿ ನಗರದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸುಮಾರು 8 ವರ್ಷಗಳ ಕಾಲ ಕನ್ನಡ ಶಿಕ್ಷಕರಾಗಿ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ತಮ್ಮ 34 ವರ್ಷಗಳ ಈ ಸೇವಾ ಅವಧಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರುವ ಶ್ರೀಯುತ ಶ್ರೀನಿವಾಸರವರನ್ನ ಬೆಳಕು ನ್ಯೂಸ್ ಚಿಂತಾಮಣಿ ಯೂಟ್ಯೂಬ್ ಚಾನೆಲ್ ವತಿಯಿಂದ ಒಂದು ಪುಟ್ಟ ಸನ್ಮಾನವನ್ನ ಈ ಸಂದರ್ಭದಲ್ಲಿ ನೆರವೇರಿಸ್ತಾ ಇದ್ದೇವೆ. ಶ್ರೀನಿವಾಸರವರು ಸೇವೆಯಿಂದ ನಿವೃತ್ತರಾಗಿರ್ಬೋದು, ಶಿಕ್ಷಣ ಇಲಾಖೆಯ ಸೇವೆಯಿಂದ ನಿವೃತ್ತರಾಗಿರ್ಬೋದು, ಆದರೆ ಸಮಾಜ ಸೇವೆಯಿಂದ, ಕನ್ನಡ ಸೇವೆಯಿಂದ ಖಂಡಿತ ಅವರು ನಿವೃತ್ತಿಯಾಗಿಲ್ಲ. ತನ್ನ ಕೊನೆ ಉಸಿರಿರುವವರೆಗೂ ಕೂಡ ಸಮಾಜ ಸೇವೆ ಮತ್ತು ಕನ್ನಡ ಸೇವೆಯನ್ನ ಮಾಡ್ತಾ ಇರ್ತಾರೆ ಎಂಬ ಆತ್ಮವಿಶ್ವಾಸ ನನಗಿದೆ. ಅವರ ವಿಶ್ರಾಂತಿ ಜೀವನ ಸುಖಕರವಾಗಿರಲಿ. ಅವರಿಂದ ಸಮಾಜಕ್ಕೆ, ವಿದ್ಯಾರ್ಥಿ ಲೋಕಕ್ಕೆ ಮತ್ತಷ್ಟು ಒಳಿತಾಗಲಿ ಎಂಬ ಶುಭ ಹಾರೈಕೆಯನ್ನ ಈ ಸಂದರ್ಭದಲ್ಲಿ ನಮ್ಮ ಚಾನೆಲ್ ವತಿಯಿಂದ ಹೇಳ ಬಯಸ್ತಾ ಇದ್ದೇನೆ. ಧನ್ಯವಾದಗಳು. ಈಗ ಅವರಿಗೆ ನಮ್ಮ ಚಾನೆಲ್ ವತಿಯಿಂದ ಒಂದು ಪುಟ್ಟ ಆತ್ಮೀಯ ಸನ್ಮಾನ.
ನಮ್ಮ ಸ್ವಗೃಹಕ್ಕೆ ಬಂದು ನಾನು ವಯೋನಿವೃತ್ತಿ ಹೊಂದಿರುವಂತಹ ಒಂದು ವಿಚಾರವನ್ನು ತಿಳ್ಕೊಂಡು ಬೆಳಕು ನ್ಯೂಸ್ ಚಾನಲಿನ ಯೂಟ್ಯೂಬ್ ಚಾನಲಿನ ಮಾಲಕರು ಹಾಗೂ ನನ್ನ ಆತ್ಮೀಯ ಸಹೋದರರು ಆದಂತಹ ನುರುಲ್ಲಾ ಸರ್ ಅವರು ಹಾಗೂ ನಾಗರಾಜಣ್ಣ ಅವರು ಹಾಗೂ ಹಿರಿಯರು ನಮ್ಮ ಮನೆಗೆ ಬಂದು ನನಗೆ ನನ್ನ ಸೇವೆಯನ್ನು ಗುರುತಿಸಿ ಇವತ್ತು ಒಂದು ಸನ್ಮಾನ ಮಾಡಿರುವಂತಹದ್ದು ನನಗೆ ತುಂಬಾ ಸಂತೋಷ ಹಾಗೂ ಹೆಮ್ಮೆಯಾಗಿದೆ. ನಾನು ಈ ಒಂದು ಕಾರ್ಯವನ್ನು ಮಾಡಿದ ನೂರುಲ್ಲಾ ಮತ್ತು ಸಂಗಡಿಗರನ್ನು ನಾನು ಕೃತಜ್ಞತೆಯಿಂದ ಸ್ಮರಿಸುತ್ತೇನೆ. ಹಾಗೂ ಅವ್ರು ಹೇಳಿದಾಗೆ ನಾನು ಸೇವೆಯಿಂದ ನಿವೃತ್ತಿ ಆಗಿರ್ಬೋದು, ಆದರೆ ನನ್ನ ಸಮಾಜ ಸೇವೆ ಅಥವಾ ಕನ್ನಡ ಸೇವೆಯಿಂದ ನಾನು ನಿವೃತ್ತಿ ಆಗಿಲ್ಲ. ಅವರ ಆಶಯದಂತೆ ನಾನು ಕನ್ನಡ ಸೇವೆಯನ್ನು ಮಾಡ್ತೀನಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ಸನ್ಮಾನ ಮಾಡಿದಂತಹ ನಮ್ಮ ಬೆಳಕು ನ್ಯೂಸ್ ಚಾನೆಲ್ನವ್ರಿಗೂ ಹಾಗೂ ನಮ್ಮ ಆತ್ಮೀಯ ಸಹೋದರರಾದಂತಹ ನಮ್ಮ ಪೋಸ್ಟ್ ಮಾಸ್ಟರ್ ನಾರಾಯಣ ಸಾಮಣ್ಣವ್ರಿಗೂ, ಅವರ ಧರ್ಮಪತ್ನಿಯವ್ರಿಗೂ ಹಾಗೂ ನಮ್ಮ ಧರ್ಮಪತ್ನಿ ಹಾಗೂ ನನ್ನ ಮಗ ಶ್ರೀನಾಥ್ಗೂ ಎಲ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.